ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯನಿಗೆ ಶಾಂತಿ ಸರಿಯಾಗಿ ಬೈದು, ನಿನಗೆ ಬೈದು ಏನೂ ಪ್ರಯೋಜನ ಇಲ್ಲ, ನಿನ್ನನ್ನು ಕಟ್ಕೊಂಡಿದ್ದಾಳಲ್ಲ ಅವಳಿಗೆ ಉಗಿಬೇಕು, ಅವಳು ಬಂದ ಮೇಲೆ ನಮ್ಮನೇಲಿ ಇಷ್ಟೆಲ್ಲ ತೊಂದರೆ ಆಗ್ತಿರೋದು ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಸರಿಯಾಗಿ ಶಾಂತಿಗೆ ಬೈತಾರೆ. ಆದರೆ ಸೂರ್ಯ ಏನೂ ಮಾತಾಡದೆ ಸುಮ್ಮನೆ ಇರ್ತಾನೆ. ಆಗ ಸೂರ್ಯ ಹೋಗಿ ಅಪ್ಪನ ಹತ್ರ ಎಷ್ಟೇ ಮಾತಾಡೋದಕ್ಕೆ ಟ್ರೈ ಮಾಡಿದರೂ ರಂಗನಾಥ್ ಮಾತ್ರ ಸೂರ್ಯನ ಬಳಿ ಮಾತಾಡೋದಿಲ್ಲ. ಆಗ ಮೀನನ ಹತ್ರ ಬಂದು ಸೂರ್ಯ ಕೇಳ್ತಾನೆ, ಯಾಕೆ ಮೀನಾ ಅಪ್ಪ ನನ್ನ ಹತ್ರ ಮಾತಾಡ್ತಿಲ್ಲ, ಎಷ್ಟೇ ಮಾತಾಡಿಸ್ಬೇಕು ಅಂತ ಟ್ರೈ ಮಾಡಿದ್ರು ನನ್ನನ್ನು ಮುಖ ಸಹ ನೋಡ್ತಾ ಇಲ್ಲ ಅಂತ ಮೀನನ ಬಳಿ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಮಾಡಿರೋ ಕೆಲಸಕ್ಕೆ ಮತ್ತೆ ಮಾವ ಹಾಗೆ ಮಾಡದೆ ಇನ್ನೇನು ಮಾಡ್ತಾರೆ ಅಂತ ಹೇಳಿದಾಗ ಸೂರ್ಯನಿಗೆ ತುಂಬ ಬೇಜಾರಾಗುತ್ತೆ. ಮೀನಾ ಸರಿ ಅಂತ ಒಳಗಡೆ ಹೋಗಿ ಸೂರ್ಯನಿಗಾಗಿ ಜ್ಯೂಸ್ ಮಾಡ್ತಾಳೆ. ಜ್ಯೂಸಲ್ಲಿ ಡ್ರಿಂಕ್ಸ್ ಕುಡಿದೇ ಇರೋ ಥರ ಏನೋ ಒಂದು ಮದ್ದು ಹಾಕಿ ಬಂದಿರ್ತಾಳೆ. ಆದರೆ ಶಾಂತಿಗೆ ಯಾರಿಗೂ ಇದೆಲ್ಲ ಗೊತ್ತಿರೋದಿಲ್ಲ. ಶಾಂತಿ ಮೀನಾ ಮೀನಾ ಅಂತ ಕರೆದುಕೊಂಡು ಅಡುಗೆ ಮನೆಗೆ ಬಂದಾಗ ಹಣ್ಣಿನ ಜ್ಯೂಸ್ ಇರೋದನ್ನು ನೋಡಿ ಆ ಹಣ್ಣಿನ ಜ್ಯೂಸನ್ನು ಪೂರ ಕುಡಿತಾ ಇರ್ತಾಳೆ. ಈ ಕಡೆ ರಂಗನಾಥ್ ಬಂದು ಮೀನನ ಹತ್ರ, ಮೀನಾ ಸೂರ್ಯ ಏನಾದರೂ ಹೇಳಿದ್ನಾ ಅಂತ ಕೇಳಿದಾಗ, ಇಲ್ಲ ಮಾವ ಏನೂ ಹೇಳಲಿಲ್ಲ, ಆದರೆ ನೀವು ಮಾತಾಡಿಸ್ಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಬೇಜಾರು ಮಾಡ್ಕೊಳ್ಳಿ ಬಿಡು, ನಾನು ಈ ಥರ ಮಾಡಿನಾದರೂ ಅವನು ಸರಿದಾರಿಗೆ ಬರ್ತಾನ ಅಂತ ನೋಡ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಅಲ್ಲಿಗೆ ಬಂದಾಗ ಸೂರ್ಯನ್ ನೋಡಿ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ಆಗ ಮೀನನ ಹತ್ರ ಬಂದು ಸೂರ್ಯ ಕೇಳ್ತಾನೆ, ಅಪ್ಪ ನಿನ್ನ ಹತ್ರ ಏನೋ ಹೇಳ್ತಾ ಇದ್ರಲ್ಲ ಏನದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದು ಅಪ್ಪ ನಿಮಗೋಸ್ಕರ ಹಣ್ಣು ತಂದಿದ್ರು, ಅದರ ಜ್ಯೂಸ್ ಮಾಡಿ ಕೊಡು ಅಂತ ಹೇಳಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನನ್ನ ಹತ್ರ ಮಾತಾಡ್ದಿದ್ರೇನಂತೆ, ನೋಡಿದ್ಯಾ ನನ್ನ ಮೇಲೆ ಎಷ್ಟೊಂದು ಕಾಳಜಿ ಇದೆ, ಹಣ್ಣೆಲ್ಲ ತಂದುಕೊಟ್ಟು ಜ್ಯೂಸ್ ಮಾಡಿಕೊಡು ಅಂತ ಹೇಳಿ ಹೋಗಿದ್ರು, ನನಗೆ ಬೇಗ ಹಣ್ಣಿನ ಜ್ಯೂಸ್ ಕೊಡು ಅಪ್ಪ ಮಾಡಿ ಕೊಟ್ಟಿರೋದು ಅಂತ ಸೂರ್ಯ ಹೇಳಿದಾಗ, ಸರಿ ರೀ ನೀವಿಲ್ಲೇ ನಿಂತ್ಕೊಂಡಿರಿ, ನಾನು ಹೋಗಿ ಜ್ಯೂಸ್ ತಗೊಂಡು ಬರ್ತೀನಿ ಅಂತ ಮೀನಾ ಕಿಚನ್ಗೆ ಹೋಗ್ತಾಳೆ. ಆಗ ಕಿಚನ್ಗೆ ಹೋಗಿ ನೋಡಿದಾಗ ಮೀನನಿಗೆ ಶಾಕ್ ಆಗುತ್ತೆ. ಸೂರ್ಯನಿಗಾಗಿ ಜ್ಯೂಸ್ ಮಾಡಿಟ್ಟಿರೋದನ್ನೆಲ್ಲ ಶಾಂತಿ ಕುಡಿತಾ ಇರ್ತಾಳೆ. ಅತ್ತೆ ನೀವು ಈ ಜ್ಯೂಸನ್ನೆಲ್ಲ ಕುಡಿದ್ಬಿಟ್ರಾ ಅಂತ ಕೇಳಿದಾಗ, ನನ್ಗೆ ಗೊತ್ತು ಕಣೆ ನೀನು ನಿನ್ನ ಗಂಡನಿಗಾಗಿ ಇದನ್ನು ಮಾಡಿದ್ಯಾ ಅಂತ, ಅದಕ್ಕೆ ನಾನು ಕುಡ್ದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಆ ಜ್ಯೂಸ್ಗೆ ನಾನು ಬೇರೆ ಏನೋ ಹಾಕಿದ್ದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಬೇರೆ ಏನು ಹಾಕಿರ್ತೀಯ, ನೀರು ಅಥವಾ ಇನ್ನೇನೋ ಬಾದಾಮಿ ಪೌಡ್ರೋ ಏನೋ ಹಾಕಿರ್ತೀಯ, ಅದಕ್ಕೆ ನಾನು ಅದನ್ನೆಲ್ಲ ಕುಡಿದ್ಬಿಟ್ಟೆ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಮೀನನ್ಗೆ ತುಂಬಾ ಹೆದರಿಕೆ ಆಗುತ್ತೆ. ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ, ಅತ್ತೆ ಹತ್ರ ಅದರಲ್ಲಿ ಮದ್ದು ಹಾಕಿದ್ದೀನಿ ಅಂತ ಹೇಳಿದ್ರೆ ಅತ್ತೆ ಹತ್ರ ಉಗಿಸ್ಕೊಳ್ತೀನಿ, ಇಲ್ಲಿ ನಾನು ಹೇಳದೇ ಇದ್ದರೂ ಅತ್ತೆಗೇನಾದರೂ ತೊಂದರೆ ಆದರೆ ಏನು ಮಾಡಲಿ ಅಂತ ಮೀನಾ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಮನೋಜ ಮತ್ತು ಸೂರ್ಯನ ಬಳಿ ಬಂದು, ಏ ಸೂರ್ಯ, ಇಷ್ಟು ದಿನ ನನ್ನ ಅಪ್ಪನ ಮಗ ಅಪ್ಪನ ಮಗ ಅಂತ ಹೇಳಿ ಇವತ್ತು ನಿನ್ನ ಅಪ್ಪನ ಮರ್ಯಾದೆನೇ ತೆಗೆದ್ಬಿಟ್ಟಿಯಲ್ಲೋ ಅಂತ ಮನೋಜ ಸೂರ್ಯನ ತುಂಬ ಕೇವಲವಾಗಿ ಸೂರ್ಯನ ಬಗ್ಗೆ ಮಾತಾಡಿದಾಗ ಸೂರ್ಯನಿಗೆ ತುಂಬಾ ಬೇಜಾರಾಗತ್ತೆ.
ಆಗ ರೋಹಿಣಿ ಸಹ ಉರಿಯೋ ಬೆಂಕಿಗೆ ತುಪ್ಪ ಸವರ್ತಾ, ಇನ್ನೇನ್ರಿ ಇಷ್ಟು ದಿನ ಸುಳ್ಳು ಸುಳ್ಳಾಗಿ ಅಪ್ಪನ ಮಗ ಅಪ್ಪನ ಮಗ ಅಂತ ಹೇಳ್ತಿದ್ರು, ಆದರೆ ಇವತ್ತು ಮನೆ ಮರ್ಯಾದೆ ಜೊತೆಗೆ ಅಪ್ಪನ ಮರ್ಯಾದೆನೋ ತೆಗೆದುಬಿಟ್ರು ಇವರು ಅಂತ ಹೇಳಿದಾಗ ಮನೋಜ್ ಸಹ ಹಾಗೆ ಹೇಳ್ತಾನೆ, ಇವನಿಗೆ ಅಪ್ಪನ ಬಗ್ಗೆ ಏನು ಕಾಳಜಿ ಇದೆ, ನಮಗೆ ಮಾತ್ರ ಅಪ್ಪನ ಬಗ್ಗೆ ಕಾಳಜಿ ಇರೋದು ಅಂತ ಹೇಳಿದಾಗ ಸೂರ್ಯನಿಗೆ ಕೋಪ ತಡ್ಕೊಳ್ಳೋಕ್ಕಾಗದೆ ಮನೋಜ್ಗೆ ಹೊಡೆಯೋದಕ್ಕೆ ಹೋಗ್ತಾನೆ. ಅದನ್ನು ನೋಡಿ ರಂಗನಾಥ್ಗೆ ಕೋಪ ಬರುತ್ತೆ. ಸೂರ್ಯ ಅಂತ ಸೂರ್ಯನಿಗೆ ಹೊಡೆಯೋದಕ್ಕೆ ಕೈ ಮುಂದೆ ಮಾಡ್ತಾರೆ. ಅದನ್ನು ನೋಡಿ ಸೂರ್ಯನಿಗೆ ಶಾಕ್ ಆಗುತ್ತೆ. ರಂಗನಾಥ್ ಅವರು ಸೂರ್ಯನಿಗೆ ಹೊಡೆಯೋಕೆ ಹೋಗಿರೋದನ್ನು ನೋಡಿ ಮೀನನಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.